Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my YouTube channel Shreyu's foodie and vlogs. ಇದು ನನ್ನ ಬರ್ಡೇ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಅಂದರೆ ನಮ್ಮ ಬರ್ಡೇ ನೆಕ್ಸ್ಟ್ ಡೇನೇ ನನ್ನ ಆ್ಯನಿವರ್ಸರಿ ಕೂಡ ಇತ್ತು. ನಾನು ಕೂಡ ಅಷ್ಟೇ ಫ್ರೆಶ್ ಅಪ್ ಆಗಿ, ಪಾಪು ಕೂಡ ಫ್ರೆಶ್ ಅಪ್ ಎಲ್ಲ ಆಗಿ ಮಾಡಿಸ್ಕೊಂಡು ಕರ್ಕೊಂಬಂದೆ. ಪೂಜೆ ಕೂಡ ಮುಗಿಸ್ಕೊಂಡೆ. ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ ಹೆಸ್ರುಬೇಳೆ ಪಾಯಸ ಅಂದರೆ, ಹಾಗಾಗಿ ಮಾಡೋಣ, ಅವ್ರಿಗೆ ಹೆಂಗೂ ಇಷ್ಟ ಅಲ್ವಾ. ಅಂದರೆ ಪಾಪುಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಎಲ್ಲೂ ಹೊರಗಡೆ ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಅವ್ರಿಗಿಷ್ಟ ಅಂತ ಹೆಸ್ರುಬೇಳೆ ಪಾಯಸ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಿದ್ದೀನಿ. ನಾನು ಯಾವ ರೀತಿ ಹೆಸ್ರುಬೇಳೆ ಪಾಯಸ ಮಾಡ್ತೀನಿ ಅಂತ ಕೂಡ ತೋರಿಸ್ತೀನಿ. ಕೆಲವೊಬ್ಬರು ಕುಕ್ಕರಲ್ಲಿ ಹೆಸ್ರುಬೇಳೆನ ಚೆನ್ನಾಗಿ ಬೇಯಿಸ್ಕೊಂಡು ಸ್ಮ್ಯಾಶ್ ಥರ ಮಾಡ್ಕೊಳ್ತಾರೆ, ಅದು ನಮ್ಗೆ ಇಷ್ಟ ಆಗಲ್ಲ. ನಾನು ಪಾತ್ರೆಯಲ್ಲೇ ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಅದಕ್ಕೆ ಒಂದು ಅರ್ಧ ಬೌಲಷ್ಟು ಬೆಲ್ಲ ಹಾಗೆ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಚೆನ್ನಾಗಿ ಅಂದರೆ ತುಂಬ ಮೆತ್ತೆ ರೀತಿ ಬೇಯಿಸ್ಕೊಳ್ಳಲ್ಲ ನಾವು, ಸ್ವಲ್ಪ ಅದು ಬಾಯಿಗೆ ಸಿಗೋ ಥರ ಇರಬೇಕು, ಆ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ತದನಂತರ ಬೇಯಿಸ್ಕೊಂಡು ಆದ ನಂತರ ನಾನು ಅದಕ್ಕೆ ಅದು ಚೆನ್ನಾಗಿ ಬೆಂದಿರಬೇಕು. ಬೆಂದು ಆದ ನಂತರ ನಾನು ಅದಕ್ಕೆ ಬೆಲ್ಲ ಹಾಕ್ಕೊಳ್ತೀನಿ. ಬೆಲ್ಲ ಹಾಕಿದ್ಮೇಲೆ ನಿಮಗೆ ಗಟ್ಟಿ ಅನಿಸಿದರೆ ಬೇಕಾದ್ರೆ ನೀರು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೋದು. ನೋಡಿ, ನಾನು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಚೆನ್ನಾಗಿರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ ಹೆಸ್ರುಬೇಳೆ ಪಾಯಸನ. ಮತ್ತು ನನ್ನ ಹಸ್ಬೆಂಡ್ಗೂ ಕೂಡ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ ಹೆಸ್ರುಬೇಳೆ ಪಾಯಸ ಅಂದರೆ. ಹಾಗಾಗಿ ಅವ್ರಿಗೆ ಅಂತ ಪ್ರಿಪೇರ್ ಮಾಡ್ತಿದ್ದೆ. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ನೋಡಿ, ಕುಕ್ಕರಲ್ಲಿ ಬೇಯಿಸಿ ಸ್ಮ್ಯಾಶ್ ಮಾಡ್ಕೊಳ್ಳೋದ್ರಿಂದ ಈ ರೀತಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳಿ. ಗ್ಯಾಸ್ ಗ್ಯಾಸ್ ಕೂಡ ವೇಸ್ಟ್ ಆಗುತ್ತೆ ಅಂತ ಕೆಲವರು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಂಡ್ಬಿಡ್ತಾರೆ. ಅದು ಅಷ್ಟೊಂದು ಟೇಸ್ಟ್ ಕೂಡ ಇರೋಲ್ಲ, ಅಷ್ಟು ಚೆನ್ನಾಗೂ ಇರೋಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಪಾತ್ರೆಯಲ್ಲೇ ಅದೆಷ್ಟೇ ಲೇಟ್ ಆಗಲಿ ಪಾತ್ರೆಯಲ್ಲೇ ಬೇಯಿಸ್ಕೊಳ್ತೀನಿ. ಬೇಯಿಸ್ಕೊಂಡು ಆದ ನಂತರ ನಾನು ಅದಕ್ಕೆ ಚೆನ್ನಾಗಿ ಬೆಂದಿದೆ, ಬೆಲ್ಲ ಕೂಡ ಕರಗಿದೆ. ತದನಂತರ ತೊಗೊಂಡಿರುವಂಥ ಕೊಬ್ಬರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಎಷ್ಟು ಸುಲಭವಾಗಿ ಮಿಕ್ಸ್ ಆಯಿತು ನೋಡಿ. ನಾನು ಕೊಬ್ಬರಿಯಲ್ಲೇ ಒಂದು ಎರಡು ಏಲಕ್ಕಿ ಕೂಡ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಅಂದರೆ ಕೊಬ್ಬರಿನ ತುರಿದಿಲ್ಲ ನಾನು, ಮಿಕ್ಸಿ ಹಾಕ್ಕೊಂಡಿದ್ದೀನಿ. ನಾನು ಅದಕ್ಕೆ ಎರಡು ಅಷ್ಟು ಏಲಕ್ಕಿ ಕೂಡ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಕೂಡ. ನಾನು ಇದ್ರ ಜೊತೆಗೆ ಹಪ್ಪಳ ಕೂಡ ಕರೆದಿದ್ದೆ, ಹಾಗೆ ಅನ್ನ ಟೊಮೊಟೊ ತಿಳಿ ಸಾರು ಕೂಡ ಮಾಡಿದ್ದೆ. ನನ್ನ ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೋಗಿದ್ರಲ್ವ, ಅವ್ರು ಮುಗಿಸ್ಕೊಂಬರೋದ್ರಲ್ಲೇ ಏನಾದ್ರು ಸ್ವೀಟ್ ಮಾಡೋಣ, ನಿನ್ನೆ ಬರ್ಡೇಗೂ ಕೂಡ ಸ್ವೀಟ್ ಮಾಡಿರಲಿಲ್ಲ, ಹಾಗಾಗಿ ಏನಾದ್ರು ಸಿಂಪಲಾಗಿ ಸ್ವೀಟ್ ಮಾಡೋಣ, ಹೇಗಿದ್ರೂ ಅವ್ರಿಗೆ ಇಷ್ಟ ಅಂತೇಳಿ ಹೆಸ್ರುಬೇಳೆ ಪಾಯಸ ಕೂಡ ಮಾಡಿದ್ದೆ. ಅವರು ಕೂಡ ಡ್ಯೂಟಿ ಮುಗಿಸ್ಕೊಂಬಂದರು. ಆ್ಯನಿವರ್ಸರಿಗೆ ಅಂತೇಳಿ ನನಗೆ ಅಂತ ಸ್ಯಾರಿ ತೊಗೊಂಬಂದಿದ್ರು. ಅವ್ರು ಪ್ರತಿ ವರ್ಷ ನನಗೆ ಅಂತ ಏನಾದರೂ ಗಿಫ್ಟ್ ಕೊಟ್ಟೇ ಕೊಡ್ತಾರೆ ಆ್ಯನಿವರ್ಸರಿ ದಿವಸ. ನಾನು ಕೊಡ್ತಿದ್ದೆ, ಆದರೆ ಈ ಸರಿ ಆಗಿರಲಿಲ್ಲ. ಸ್ವಲ್ಪ ಪಾಪ ಕೂಡ ಹುಷಾರಿರಲಿಲ್ಲ, ಹಾಗಾಗಿ ಹಾಸ್ಪಿಟಲ್ಗೆ ಅದಕ್ಕೆ ಇದಕ್ಕೆ ಅಂತ ಖರ್ಚಾಯಿತು. ಆದರೂ ನನಗೋಸ್ಕರ ಅಂತ ಆ ಸ್ಯಾರಿ ಕೂಡ ತೊಗೊಂಬಂದಿದ್ರು. ನನಗಂತೂ ತುಂಬ ಖುಷಿಯಾಯಿತು.
ನಾನು ಕೊಡ್ಸೋಕ್ಕಾಗ್ದಿದ್ರು ಪರವಾಗಿಲ್ಲ, ಅವರಾದರೂ ಕೊಡಿಸಿದಾರಲ್ವ ಅಂತ ಖುಷಿ ಆಯಿತು. ನೆಕ್ಸ್ಟ್ ಇಯರ್ ಅಂತೂ ಪಕ್ಕ ನಾನು ಕೊಡಿಸೇ ಕೊಡಿಸ್ತೀನಿ ನನ್ನ ಹಸ್ಬೆಂಡ್ಗೆ ಏನಾದರೂ. ಹೋದ ವರ್ಷ ಬಾಣಂತನಾಗಿದ್ದೆ ಅಂತ ಅವ್ರೇನೂ ಕೊಡಿಸಿರ್ಲಿಲ್ಲ. ಆಚೆ ವರ್ಷ ಗೋಲ್ಡ್ ರಿಂಗ್ ಕೂಡ ಕೊಡಿಸಿದ್ರು ಅವರು. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ, ಸಖತ್ ಇಷ್ಟ ಆಯ್ತು ಕೂಡ ನನಗೂ ಕೂಡ. ನೀವೇ ನೋಡ್ತಿರ್ಬೋದು, ಗ್ರೀನ್ ಕಲರ್ ಹಾಗೆ ಬ್ಲೂ ಮಿಕ್ಸ್ ಆಗಿರೋಂಥ ಸ್ಯಾರಿ ತೊಗೊಂಬಂದಿದ್ರು. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ, ನನಗಂತೂ ಇಷ್ಟ ಆಯಿತು ಸ್ಯಾರಿ ಅಂತೇಳಿ. ಮತ್ತು ಸಂಜೆ ಕಂಟಿನ್ಯೂ ಮಾಡ್ತಿದ್ದೀನಿ ವ್ಲಾಗ್ನ. ತರಕಾರಿ ಎಲ್ಲ ಖಾಲಿಯಾಗಿತ್ತು, ಹಾಗೆ ಫ್ಯಾನ್ ಕೂಡ ತರಬೇಕಾಗಿತ್ತು. ಫ್ಯಾನು ಹಾಗೆ ಎಣ್ಣೆ ಬಾಟಲ್ ಕೂಡ ಅಂದರೆ ಹಾಳಾಗಿತ್ತು, ಹಾಗಾಗಿ ಸ್ವಲ್ಪ ತರಕಾರಿ ತೊಗೊಂಡು ಎಣ್ಣೆ ಬಾಟಲ್ ಕೂಡ ತೊಗೊಂಬಂದೆ. ನೀವೇ ನೋಡ್ತಿರ್ಬೋದು, ಫ್ಯಾನ್ ಕೂಡ ತೊಗೊಂಬಂದಿದ್ದಾರೆ, ಸೀಲಿಂಗ್ ಫ್ಯಾನ್. ಸೀಲಿಂಗ್ ಫ್ಯಾನು ಹಾಗೆ ಅದು ರಿಮೋಟ್ ಕಂಟ್ರೋಲ್ ಕೂಡ ಆಗಿರುತ್ತೆ. ಸರಿ, ಇವತ್ತು ಆನಿವರ್ಸರಿ ಅಲ್ವಾ, ದೇವಸ್ಥಾನಕ್ಕೆ ಹೋಗೋಣ, ರೆಡಿ ಆಗು ಅಂತ ಹೇಳಿದರು. ನನ್ನ ಹಸ್ಬೆಂಡ್ಗೂ ಯಾಕೋ ಸ್ವಲ್ಪ ಹುಷಾರಿರಲಿಲ್ಲ, ಹಾಗೆ ಪಾಪುಗೂ ಹುಷಾರಿಲ್ಲ ಅಂತ ಹೇಳಿದ್ನಲ್ವ, ಹಾಗಾಗಿ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡ್ವಿ. ಫಸ್ಟು ದೇವಸ್ಥಾನಕ್ಕೆ ಹೋಗೋಣ, ಆಮೇಲೆ ಬೇಕಾದ್ರೆ ನಾಳೆ ಹಾಸ್ಪಿಟಲ್ಗೆ ಹೋಗೋಣ ಅಂದರು. ಸರಿ ಆಯಿತು. ಮನೆ ಹತ್ರನೇ ಇರುವಂಥ ರಾಮ ದೇವಸ್ಥಾನಕ್ಕೆ ಕೂಡ ಬಂದ್ವಿ. ಸೀತಾರಾಮ ಲಕ್ಷ್ಮಣ ಹಾಗೆ ಗಣಪತಿ ಆಂಜನೇಯ ಎಲ್ಲ ದೇವರು ಇದೆ, ಹಾಗಾಗಿ ಹೋಗ್ಬಿಟ್ಟು ಬರೋಣ ಅಂತ ಬಂದ್ವಿ. ನಿನ್ನೆ ಕೂಡ ಅಷ್ಟೇ ರಾಗಿಗುಡ್ಡ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಇವತ್ತು ಇಲ್ಲಿಗೆ ಹೋಗೋಣ ಅಂತೇಳಿ ಬಂದ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಆಂಜನೇಯನಿಗೆ, ತುಂಬ ಚೆನ್ನಾಗಿತ್ತು. ಹಾಗೆ ಪ್ರಸಾದ ಕೂಡ ಇತ್ತು ಇವತ್ತು. ನನಗಂತೂ ಖುಷಿಯಾಯಿತು. ಪ್ರತಿ ವರ್ಷವೂ ಆ್ಯನಿವರ್ಸರಿ ಹಾಗೆ ಬರ್ಡೇಗೆ ಮಿಸ್ ಮಾಡದೆ ದೇವಸ್ಥಾನಕ್ಕೆ ಹೋಗ್ತೀವಿ. ಸರಿ ಅಂತೇಳಿ ಪಾಪುಗೂ ಸ್ವಲ್ಪ ಫೀವರ್ ಇತ್ತು, ಜಾಸ್ತಿ ಹೊತ್ತು ಇರೋಕ್ಕಾಗಲ್ಲ ಅಂದ್ಕೊಂಡ್ವಿ. ಪರವಾಗಿಲ್ಲ, ಅವನು ಸುಮ್ಮನೆ ಆಟಾಡ್ತಿದ್ದ, ಯಾವುದೇ ಥರ ಕೀಟ್ಲೆ ಮಾಡ್ತಿದ್ದಿಲ್ಲ. ಸರಿ ಅಂತೇಳಿ ನವಗ್ರಹ ಪ್ರದಕ್ಷಿಣೆ ಹಾಕ್ಕೊಂಬಿಡ್ತೀನಿ ಅಂತೇಳಿ ಬಂದೆ. ನಾನು ಕೂಡ ನವಗ್ರಹ ಪ್ರದಕ್ಷಿಣೆ ಕೂಡ ಹಾಕ್ಕೊಂಡು, ಪಾಪು ಕೂಡ ಅಷ್ಟೇ ಅಲ್ವಾ, ಅವರ ನನ್ನ ಹಸ್ಬೆಂಡ್ ಎತ್ಕೊಂಡಿದ್ರು ಅವನು ಅವನೇನು ಅಷ್ಟೊಂದೇನು ಗಲಾಟೆ ಮಾಡ್ತಿರ್ಲಿಲ್ಲ. ಸರಿ ಅಂತ ನಾನು ಎತ್ಕೊಂಡು ಮಂಗಳಾರತಿ ತೊಗೊಳ್ಳೋಣ ಅಂತೇಳಿ ಬಂದೆ ಆಂಜನೇಯ ಸ್ವಾಮಿ ಎದುರುಗಡೆ. ಮಂಗಳಾರತಿ ಕೂಡ ತೊಗೊಂಡು ಹಣೆಗೆ ಗಂಧ ಹಚ್ಕೊಳ್ತಾ ಇದ್ದೆ. ಅವ್ನು ಎತ್ಕೊಂಡಿದ್ನಲ್ವ, ನನಗೂ ಹಚ್ಚು ಅಂತ ಹಠ ಮಾಡ್ತಾಯಿದ್ದ. ನಿನಗೂ ಹಚ್ತೀನಿ ಇರು ಪಾಪು ಅಂತೇಳಿ ಅವನಿಗೂ ಹಚ್ಚಿದೆ. ಸರಿ ಆಯಿತು, ಪ್ರಸಾದ ತೊಗೊಂಡು ಹೊರಡೋಣ ಅಂದ್ಕೊಂಡ್ವಿ. ಸರಿ ಒಂದು ಹತ್ತು ನಿಮಿಷ ಕೂತ್ಬಿಟ್ಟು ಪ್ರಸಾದ ತಿಂದ್ಬಿಟ್ಟು ಹೊರಟ್ವಿ. ಆ ಪಾಪು ಯಾಕೋ ಬರ್ತಾ ಇರಲಿಲ್ಲ. ಅಲ್ಲೆಲ್ಲ ತುಂಬ ಜನ ಇರೋದು ನೋಡಿ ಚೆನ್ನಾಗಿ ಆಟಾಡ್ತಾ ಇದ್ದ. ಅವ್ನಿಗೆ ಹುಷಾರಿಲ್ಲ ಅನ್ನೋದು ಕೂಡ ಮರ್ತಿದ್ದ. ಹಾಗೆ ಅಲ್ವಾ ಮಕ್ಕಳು, ಎಲ್ಲರೂ ಜನ ಇರೋ ಪ್ಲೇಸಸ್ ಎಲ್ಲ ನೋಡಿದರೆ ಅವ್ರಿಗೆ ಹುಷಾರಿಲ್ಲ ಅನ್ನೋದು ಕೂಡ ಮರೀತಾರೆ. ಅವನು ಕೂಡ ಹುಷಾರಿಲ್ಲದೇ ಇದ್ದರೂ ಕೂಡ ಸುಮ್ಮನೆ ಆಟಾಡ್ತಾ ಇದ್ದ ಅಲ್ಲಿ. ನನಗೆ ತುಂಬ ಇಷ್ಟ ಆಯಿತು. ಅವ್ನಿಗೆ ಅಷ್ಟು ಫೀವರ್ ಕೂಡ ಇತ್ತು. ಹಾಸ್ಪಿಟಲಿಗೆ ತೋರಿಸಿದ್ರು ಸ್ವಲ್ಪ ಯಾಕೋ ಕಮ್ಮಿ ಆಗಿರಲಿಲ್ಲ ಅವನಿಗೆ. ಸರಿ ದೇವಸ್ಥಾನ ಕೂಡ ಬಂದಿದ್ವಲ್ಲ, ಅಲ್ಲೆಲ್ಲ ಜನ ಇರೋದು ನೋಡಿ ಅವನು ಸುಮ್ಮನೆ ಆಟಾಡ್ತಾ ಇದ್ದ. ಅವ್ರ ಪಪ್ಪ ಪ್ರಸಾದ ತಿನ್ನಿಸ್ಕೊಂತ ದೇವಸ್ಥಾನದಲ್ಲೇ ಆಟಾಡಿಸ್ತಿದ್ರು. ಅದೇನೋ ದೇವಸ್ಥಾನಕ್ಕೆಲ್ಲ ಬಂದಾಗೆಲ್ಲ ಅವ್ರ ಪಪ್ಪನೇ ಪ್ರಸಾದ ತಿನ್ನಿಸ್ಬೇಕು, ಅವನು ಇಷ್ಟಪಟ್ಟು ತಿಂತಾನೆ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ಹೀಗೆ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ. Thank you.